ವೀಕ್ಷಕರೇ, ಈಗ ನಾವು ಪ್ರಶಾಂತ್ ಜೋಯಿಸ್ ರವರ ಮಾರ್ಗದರ್ಶನದ ತೋಟಕ್ಕೆ ಹೋಗ್ತಾ ಇದ್ದೇವೆ. ಈಗಾಗಲೇ ರಾಘವೇಂದ್ರ ಎನ್ನುವರು ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. ಇವರ ತೋಟಕ್ಕೆ ಹೋಗ್ತಾ ಇರೋದು.
ನಮ್ಮ ತೋಟಕ್ಕಲ್ಲ ಸರ್.
ನಿಮ್ ಮತ್ತೆ ಯಾರ ತೋಟ ಈಗ?
ಈಗ ಲಾಯರ್ ಇದೆ.
ಒಬ್ರು ಲಾಯರ್.
ಜಸ್ಟ್ ಮೆಣಸಿನ ಬಳ್ಳಿ ಬೇಕು ಅಂತಂದ್ರು. ಸೊ ಅದಕ್ಕಾಗಿ ಪ್ರಶಾಂತ್ ಜೋಶಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿಸಿದ್ದೆ. ಅವರು ಪ್ರಶಾಂತ್ ಜೋಶಿ ಅವರು ಒಂದ್ಸರಿ ತೋಟ ವೀಕ್ಷಣೆ ಮಾಡಿ ಆಮೇಲೆ ನಿಮ್ಗೆ ಯಾವ ರೀತಿ ಬಳ್ಳಿ ಕೊಡೋದು ಅಂತ ಹೇಳ್ತೀನಿ ಅಂತ ಹೇಳಿದ್ದಕ್ಕೆ ಈಗ ಹೋಗ್ತಾ ಇರೋದು.
ಅಂದ್ರೆ ಜೋಯಿಸ್ರೆ, ನೀವು ತೋಟ ನೋಡದೆ ಏನು ಕೊಡಲ್ಲ?
ಖಂಡಿತ.
ಖಂಡಿತ ಅವ್ರು ಕೊಡಲ್ಲ. ಯಾಕಂದ್ರೆ ಅವರು ಅವ್ರ ಮಾರ್ಗದರ್ಶನದಲ್ಲಿ ನಡಿಬೇಕು ಅನ್ನೋದಾದಾಗ ಅವ್ರೇನ್ ಹೇಳ್ತಾರೆ, ನಾವು ಹೇಳೋಂಥ ಬಳ್ಳಿಗಳು ತಗೊಂಡು ನೀವು ಆ ಜಾಗ ನೋಡಿ ಅದು ಮುಂದೆ ಸಕ್ಸಸ್ ಆಗ್ಬೇಕು ಅನ್ನೋ ಉದ್ದೇಶ ಅವರಿಗೆ. ನಾನು ಕೊಟ್ಟಿದ್ದ ಬಳ್ಳಿ ಹಾಳಾಗಬಾರ್ದು, ನಾಳೆ ಜೋಶಿ ಮೇಲೆ ಅಪಾದನೆ ಬರಬಾರ್ದು ಅನ್ನೋದೊಂದು ಏಮಿದೆ ಅವರಿಗೆ.
ಜೋಶಿ ಅವ್ರೆ, ನೀವು ಫಸ್ಟ್ ಹೋಗಿ ಏನ್ ನೋಡ್ತೀರಿ ಈಗ?
ಮೊದಲು ಅಲ್ಲಿಯ ವಾತಾವರಣ, ಗುಣಲಕ್ಷಣ ಯಾವ ರೀತಿ ಇದೆ, ಹೇಗಿದೆ ಭೂಮಿ.
ಹಾ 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 ನೀವು ಭೂಮಿ ನೋಡದೆ ಯಾವುದೇ ಕಾರಣಕ್ಕೂ ಸಜೆಸ್ಟ್ ಮಾಡಲ್ಲ?
ಮಾಡಲ್ಲ ಸರ್, ಮಾಡಲ್ಲ.
ಓಹೋ ಹೋ ಹೋ.
ಯಾಕೆಂದ್ರೆ ನಾಳೆ ನಮ್ಮಿಂದ ಯಾವುದೇ ಒಬ್ಬ ರೈತನಿಗೆ ಮಿಸ್ಗೈಡ್ ಆಗಬಾರ್ದು, ಅಥವಾ ಎಲ್ಲಾ ಜಾಗದಲ್ಲಿ ಎಲ್ಲಾ ಬೆಳೆಗಳು ಬರೋಲ್ಲ. ಈಗ ನನ್ನ ತೋಟದಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಾನು ಅವ್ರಿಗೆ ಫೋನಲ್ಲಿ ಹೇಳಿ, ಇದು ಚೆನ್ನಾಗಿ ಬರುತ್ತೆ ಅಂತ ಹೇಳಿ, ಅವ್ರು ಎಲ್ಲಿಂದೋ ಗಿಡ ತಂದು ನಾಟಿ ಮಾಡಿ ನಾಳೆ ಫೇಲ್ ಆಯ್ತು ಅಂದ್ರೆ ಜೋಶಿ ಅವ್ರು ಹೇಳಿದ್ರು ನಾವು ಮಾಡಿದ್ವಿ, ನಾವು ಫೇಲ್ ಆದ್ವಿ ಅನ್ನೋ ಮಾತು ಬರುತ್ತೆ.
ತುಂಬಾ ಚೆನ್ನಾಗಿದೆ. ನೋಡೋಣ, ಪ್ರಾಯೋಗಿಕವಾಗಿ ನಾವು ಜೋಶಿಯವರ ಜೊತೆಗೆ ಇವತ್ತು ಸೇರ್ಕೊಂಡಿದ್ದೀವಿ. ವೀಕ್ಷಕರೇ, ನೀವು ನಮ್ಮ ಜೊತೆಗಿರಿ. ಜೋಶಿಯವರು ಯಾವ ತರ ಮಾರ್ಗದರ್ಶನ ನೀಡ್ತಾರ ಅನ್ನೋ ಉದ್ದೇಶದಿಂದ ನಾವು ಅವ್ರ ಜೊತೆಗೆ ಹೋಗ್ತಾ ಇದ್ದೇವೆ. ಇದು ನಮ್ಮ ಅವರ ಮೊದಲ ಪ್ರಯಾಣ ಆಗಿದೆ. ರಾಘವೇಂದ್ರ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾರ್ದು ಲಾಯರ್ ಜಮೀನ್, ಪ್ರಕಾಶ್ ಲಾಯರ್ ಜಮೀನ್ ಅಂತೆ. ಅವರಿಗೆ ಕಾಳು ಮೆಣಸು ಯಾವ ಹೇಗೆ ಬೆಳಿಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಕರೆದಿದ್ದಾರೆ. ಹಾಗಾಗಿ ನಾವು ಸಹ ಹೋಗ್ತಾ ಇದ್ದೇವೆ. ನಮ್ಮ ಜೊತೆಗೆ ಹೀಗೆ ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ತಾವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಜೊತೆಗೆ ತಾವು ಹೀಗೆ ಸದಾಕಾಲ ಇರಿ ಅಂತ ನಾನು ಆಶಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.